ನಮಸ್ಕಾರ ಸ್ನೇಹಿತರೆ, hassanadalli swarga, hassanadalli swarga, ಹಾಸನೇ ಸ್ವರ್ಗ. ಸ್ನೇಹಿತರೆ, ನಾನೀಗ ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಲ್ಲಿ ಬರುವಂಥ ಹಳೇಕೋಟೆ ಹೋಬಳಿಲಿ ಮಳಲಿ ಅಂತ ಒಂದು ಊರಿದೆ. ಇಲ್ಲಿ ಈಶ್ವರ ಪಾರ್ವತಿ ದೇವಸ್ಥಾನ ಇದೆ, ತುಂಬ ಅದ್ಭುತವಾಗಿದೆ. ಬಟ್ ಇದು ಅವಳಿ ದೇವಸ್ಥಾನಗಳು ಸಪ್ರೇಟ್ ಆಗಿದೆ. ಬನ್ನಿ, ಇದ್ರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡಿಬಿಟ್ಟು ಮಾಹಿತಿ ಕೊಡ್ತೀನಿ. ಇಲ್ಲಿ ಯಾರೂ ಇಲ್ಲ ಸ್ನೇಹಿತರೆ. ಬನ್ನಿ, ದೇವ್ರ ದರ್ಶನ ಮಾಡ್ಕೊಬರೋಣ ಫಸ್ಟ್. ಸ್ನೇಹಿತರೆ, ಸುತ್ತಲೂ ಪ್ರದಕ್ಷಿಣೆ ಹಾಕೋಣ, ಆಮೇಲೆ ದೇವ್ರ ದರ್ಶನ ಮಾಡೋಣ. ಸ್ನೇಹಿತರೆ, ಇದು ಹಾಸನದಿಂದ 22 ಕಿಲೋಮೀಟರ್ ಆಗುತ್ತೆ. ಎರಡು ಮಾರ್ಗ ಹೋಗಿ ಬರ್ಬೋದು. ಒಂದು ಶಾಂತಿಗ್ರಾಮ, ಶಾಂತಿಗ್ರಾಮದಿಂದ ಮಳಲಿ, ಇನ್ನೊಂದು ಹೊಳೆನರಸೀಪುರ, ಹೊಳೆನರಸೀಪುರದಿಂದ ಹಳೇಕೋಟೆ ಮಾರ್ಗ ಹೋಗಿ ಬರಬೇಕು. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಹೇಳ, hassanadalli swarga.
hassanadalli swarga, hassanadalli swarga, ಹಾಸನೇ ಸ್ವರ್ಗ ಸ್ನೇಹಿತರೆ.
ಸ್ನೇಹಿತರೆ, ತುಂಬ ಹಳೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಸ್ನೇಹಿತರೆ, ಎದುರುಗಡೆ ಕಾಣ್ತಿರೋದೇ ಬಿಲ್ಪತ್ರ ಮರ. ಸ್ನೇಹಿತರೆ ಬನ್ನಿ, ದೇವ್ರ ದರ್ಶನ ಮಾಡೋಣ. ಹೋಗಪ್ಪ ಒಳಗಡೆ. ಸ್ನೇಹಿತರೆ ನೋಡಿ, ಸ್ವಲ್ಪ ಕಾಣ್ತಿದೆ, ಬಟ್ ಬಾಗ್ಲು ಹಾಕಿದ್ದಾರೆ ನೋಡಿ. ಈಶ್ವರ, ಈ ಕಡೆ ಎದುರುಗಡೆ ಕಾಣ್ತಿರೋದು ಬಸವಣ್ಣ. ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಬಂದರೆ ಕೂರಕ್ಕಂತೂ ಚೆನ್ನಾಗಿದೆ ನೋಡಿ. ಹೇಗಿದೆ ದೇವಸ್ಥಾನ?
ಸೂಪರ್ ಆಗಿದೆ.
ಸೂಪರ್ ಆಗಿದೆಯಾ? ಚೆನ್ನಾಗಿದೆಯಾ? ಸ್ನೇಹಿತರೆ, ಇನ್ನೊಂದು ಪಕ್ಕದಲ್ಲಿ ದೇವಸ್ಥಾನ ಇದೆ, ಪಾರ್ವತಿ ದೇವಸ್ಥಾನ. ಬನ್ನಿ.
ಇದೇ ಪಾರ್ವತಿ ದೇವಿ ದೇವಸ್ಥಾನ. ಬನ್ನಿ ಪ್ರದಕ್ಷಿಣೆ ಹಾಕೋಣ. ಸ್ನೇಹಿತರೆ, ಈ ದೇವಸ್ಥಾನ ವಿಭಿನ್ನವಾಗಿ ವಿಶೇಷವಾಗಿದೆ ಸ್ನೇಹಿತರೆ. ಅಂದರೆ ಒಂದೇ ದೇವಸ್ಥಾನದಲ್ಲಿ ಈಶ್ವರ ಪಾರ್ವತಿ ಇಲ್ಲ, ಪಕ್ಕ ಪಕ್ಕದಲ್ಲೇ ಒಂದೊಂದು ದೇವಸ್ಥಾನ ಇದೆ. ತುಂಬ ವಿಶೇಷವಾಗಿದೆ ಸ್ನೇಹಿತರೆ, ನೋಡಿ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಿದ್ದೀನಿ. ಚೆನ್ನಾಗಿದ್ರೆ ಲೈಕ್ ಕೊಡಿ, ಚೆನ್ನಾಗಿಲ್ಲ ಅಂದರೆ ಡಿಸ್ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ ಕಮೆಂಟ್ಸ್ ಕೊಡಿ, ಜೊತೆಗೆ ಬೆಲ್ ಐಕನ್ ಒತ್ತುವ ಮೂಲಕ ಎಲ್ಲ ವಿಡಿಯೋ ನೋಡಿ ಸ್ನೇಹಿತರೆ. ತುಂಬ ಅದ್ಭುತವಾದ ಈಶ್ವರ ಪಾರ್ವತಿ ದೇವಸ್ಥಾನ ಸ್ನೇಹಿತರೆ. ಬಾಯ್.
ಬಾಯ್.